ಇವನೇನು ಗುರು ಬಟ್ಟೆಲೆಲ್ಲ ಕೀಳ್ತಾವನೆ. ಅಬ್ಬಬ್ಬ,
ಲಿವರ್ ರೀ ಲಗ ಸಣ್ಣ ಲಗ
ಏನು ಕೋಳಿಗಳು ಹಿಂಗೆ ಕುಯ್ದಾಕೋರು ಒಳಗಡೆ. ಅಯ್ಯೋ ಯಪ್ಪ.
ಕಟ್ ಮಾಡುವ ಏನು ಮಾಡ್ಬೇಕು? ಲಾಗಿಂಗ್ ಇನ್ನೂರೈವತ್ತು ಇರಲ್ಲ, ಇನ್ನೂರೈವತ್ತು
ಹಾಂ ಹಾಕಿ ಪರವಾಗಿಲ್ಲ. ಒಂದು ಕೆ ಜಿ ಬರುತ್ತಾ? ಒಂದು ಕೆ ಜಿ ಬರುತ್ತಾ? ಹಾಂ ಹಾಕಿ ಹಾಕಿ.
ಅಲ್ಲೇ ಇದೆ ನೋಡಿ, ಮುನ್ನೂರು ಗ್ರಾಮ್ ತೂಕ.
ಇದೇನಾ? ಹಾಂ ಸರಿ ಸರಿ ಆಯಿತು.
ಕಟ್ ಮಾಡ್ಬೇಕು ಹಂಗೇನಾ?
ಹಾಗೆ ಹಾಕಿ, ಹಾಗೆ ಹಾಗೆ ಹಾಕಿ.
ಹಾಂ ನೋಡಿ ಅಲ್ಲೇ ಇದೆ ಕಾಸು.
Okay okay.
ಇನ್ನೂರ ನಲ್ವತ್ತ ಇನ್ನೂರ ಆತ ಸೀದಾ ಹಾತ್ ದಾವ ಹಾತ್ ಮಾಲೂಮ್ ಹೋರಾ ನೀ ರಬಿ ಸರ್.
ಎಷ್ಟು ಸರ್? ಟೂ ಫಿಫ್ಟಿನಾ? Two fifty.
ಹೌದು.
Okay sir, thank you. <laughs> ನನ್ನ ವೈಫು ಚಿಕನ್ ಲಿವರ್ ತಿನ್ನಬೇಕು ಅಂದ್ಲು. ಸೊ ಅವಳಿಗೋಸ್ಕರ ಚಿಕನ್ ಲಿವರ್ ತಗೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ನಾನಿರೋ ಏರಿಯಾದಲ್ಲಿ ಎಲ್ಲೂ ಸಿಗೋದಿಲ್ಲ. ಸೊ ನಾನು Doddaballapur ಟೌನಿಗೆ ಬಂದಿದ್ದೀನಿ, ಸಿಟಿ ಒಳಗಡೆ. ಇಲ್ಲೊಂದು ಇದೊಂದು ಅಂಗಡಿ ಪರವಾಗಿಲ್ಲ, ನೋಡೋದ್ರೆ ಹೈಜೆನಿಕಾಗಿ ಕಾಣುತ್ತೆ ಸ್ವಲ್ಪ. ನಾನು ಯಾವಾಗಲೂ ಇಲ್ಲೇ ತೊಗೊಂಡು ಹೋಗೋದು ಲಿವರ್ ಬೇಕಂದರೆ. ಸೊ ಇವಾಗ ಈ ಕಡೆ ಏನು ಹೋಗ್ತಾ ಇದ್ದೀನಿ ಅಂದರೆ, ಇಲ್ಲೇ ನಮ್ಮ ಈಗ ಪ್ರೆಸೆಂಟ್ ಎಮ್ ಎಲ್ ಎ ಮನೆಯಲ್ಲಿ ನನ್ನ ಫ್ರೆಂಡ್ ಒಬ್ಬ ಕೆಲಸ ಮಾಡ್ತಾಯಿದ್ದಾನೆ, ಅವನು ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗ್ಬೇಕು. ಏನು ಗುರು Doddaballapur ಇಷ್ಟೊಂದು ಬ್ಯುಸಿ ಆಗ್ಬಿಟ್ಟೈತೆ Town, ಇಷ್ಟೊಂದು ಜನ ಎಲ್ಲ ಇರ್ತಾ ಇರ್ಲಿಲ್ವಲ್ಲ, ಯಾಕೆ ಇಷ್ಟೊಂದು ಜನ ಕಾಣ್ತಾವ್ರು ಇವತ್ತು? Samruddhi Grand Hotel and Room. ಲಾಲ ನೀನು ಯಾರಲ್ಲ ಹಿಂಗೆ ಬಂದೆ ಈ ಕಡೆಯಿಂದ? ಎಲ್ಲಿ ಎಲ್ಲೆಲ್ಲಿ ಇರ್ತೀರೋ ನೋಡಿ. ಲೇ ಏನು ರಾಣಯ್ಯ ನೀವೆಲ್ಲ ಹಿಂಗೆ ಮಾಡ್ತೀರಾ ಏನು ಬ್ರೋ? ಓ ಮೈ ಗಾಡ್. ಖುಷಿ ವಿಚಾರ ಏನಂದರೆ ಸ್ನೇಹಿತರೆ, Doddaballapur ದಲ್ಲಿ ಸಿಗ್ನಲ್ ಬಿದ್ದಿದೆ. ನಂದಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಬಿ ಸಿಗ್ನಲ್ ಬಿದ್ದಿದೆ. ನಾವು ಸಿಗ್ನಲ್ ಕ್ರಾಸ್ ಮಾಡಲ್ಲ, ಕರೆಕ್ಟಾಗಿ ಹೋಗ್ತೀವಿ.
ಇದು ಒಂದು ಖುಷಿ ವಿಚಾರ, ಹೊಸ ವಿಚಾರ. ನೋಡಿ, ಹಿಂಗೋದ್ರೆ ನಂದಿ ಬೆಟ್ಟ ಹೋಗುತ್ತೆ, ಹಿಂಗೋದ್ರೆ ಘಾಟಿ ಹೋಗುತ್ತೆ, ಹಿಂಗೋದ್ರೆ ಬೆಂಗಳೂರಿಗೆ ಹೋಗುತ್ತೆ. ಸಿಗ್ನಲ್ ಹಾಕಿದ್ರು ಕೂಡ ಜನಗಳು ಓಡಾಡ್ತಾನೆ ಇದ್ದಾರೆ. ನೋಡಿ ಇಲ್ಲಿ ಯಾವ ರೀತಿ ಇದೆ ಇಲ್ಲಿ ಪರಿಸ್ಥಿತಿ. ಇದು ಖುಷಿ ವಿಚಾರ ನನಗೆ ಸ್ನೇಹಿತರೆ. ನಾನು ಬಂದಾಗ ಯಾವತ್ತೂ ಹಾಕಿದ್ರು, ಮುಂಚೆಯಿಂದನೂ ಇತ್ತು, ಬಟ್ ಯಾವತ್ತೂ ಆನ್ ಮಾಡಿರಲಿಲ್ಲ. ಸೊ ಇದು ಹೊಸ್ದಾಗಿ ಇವಾಗ ನೋಡ್ತಾ ಇದ್ದೀನಿ, ಖುಷಿ ಆಗ್ತಾಯಿದೆ ನನಗೆ Doddaballapura ದಲ್ಲಿ ಸಿಗ್ನಲ್ ಬಿದ್ದಿರೋದು. ಯಾವಾಗ ಬಂದರೂ ಜನ ಹೆಂಗಂದ್ರೆ ಹಂಗೆ ನೋಡಿ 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 ಹೆಂಗೆ ಹೋಗ್ತಾನೆ, ನಿಂತ್ಕೊಂಡು ನೋ ನೋಡ್ತಾ ಇರ್ತಾರೆ, ಹೋಗ್ತಾ ಇರೋದೆ. ಸಿಗ್ನಲ್ ಬಿದ್ದಿದೆಯಲ್ಲ, ಹೊಸ್ದಾಗಿ ಏನೋ ಮಾಡಿದರೆ ಉಪಯೋಗಿಸ್ಕೊಳ್ಳೋದನ್ನಲ್ಲ, ಆಕ್ಸಿಡೆಂಟ್ ಆದಾಗ ಬೈಯೋದು, ಪೊಲೀಸವ್ರು ಹಂಗೆ ಮಾಡ್ತಾರೆ, ರಾಜಕಾರಣಿಗಳಿಗೆ ಮಾಡ್ತಾರೆ ಅಂತ. ಮಾಡಿರೋದನ್ನ ಉಪಯೋಗಿಸ್ಕೋಬೇಕು, ಉಪಯೋಗಿಸ್ಕೊಳ್ದಿರ ಹೆಂಗೆ ಓಡಾಡೋದು. ಹ್ಞೂ ನೋಡಿ, ಇವ್ನು ನೋಡಿ ಹೆಂಗೆ ಬರ್ತಾನೆ, ಎಲ್ಲ ಅವರೇನ. ನೋಡಿ ನೋಡಿ ಯಾವ ರೇಂಜಾಗಿ ನುಗ್ತಾರೆ ಜನ. ಹೊಸದೇನಾದ್ರು ತೊಗೊಬಂದರೆ ಸ್ವಲ್ಪ ಹಳೇದಾಗೋವರೆಗೂ ಸ್ವಲ್ಪ ಹಂಗೇನೆ ಯೂಸ್ ಮಾಡ್ಕೊಂತ ಮಾಡ್ಕೊತ ಸರೋಗ್ತಾರೆ. ಆ ಮಗು ತಂದೆ ನೋಡ್ರಿ ಯಾವ ರೀತಿ ಆ ಮಗುಗೆ ಪ್ರಪಂಚ ತೋರಿಸ್ಕೊಂಡು ಹೋಗ್ತಾವನೆ. ಅವ್ನಿಗೆ ಈಚೆಗಡೆ ಹಿಂದೆಗಡೆ ಪ್ರ ಪ್ರಪಂಚ ಗೊತ್ತಿಲ್ಲ ಇವಾಗ. ಆ ಮಗು ಅವನು ಎರಡೇ, ತಂದೆ ತಂದೆನೇ. ತುಂಬ ಖುಷಿ ಆಯಿತು ಸ್ನೇಹಿತರೆ ಇವ್ರು ನೋಡಿ. ಹಾಯ್, ಸೂಪರ್ ಆಗಿದೆ. ಆ ಮಗು ಎಷ್ಟು ಆನಂದವಾಗಿ ನೋಡ್ತಾ ಇದೆ ಪ್ರಪಂಚ ಅಂದರೆ, ಅದೊಂದು ಕಾನ್ಫಿಡೆಂಟ್ ಇರುತ್ತೆ, ನಮ್ಮ ಅಪ್ಪ ನನ್ನನ್ನು ಬೀಳ್ಸಲ್ಲ ಗಾಡಿಯಿಂದ ಕೆಳಗಡೆ ಅಂತ. ಸೊ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾ ಇದೆ. ತಂದೆ ಮಗಳ ಬಾಂಧವ್ಯಕ್ಕೆ ಕೊನೆಯೇ ಇಲ್ಲ ಸ್ನೇಹಿತರೆ. ಅನುಭವ ಆಯ್ತಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರೋ ನೀನು ರೋಮಿಯೋ ಅಡ್ಡ ಬರ್ತೀಯಾ? ಸದ್ಯ ಟಾರ್ ಹಾಕೋರ್ ಗುರು, ಎಲ್ಲ ಕಿತ್ತು ಗಬ್ಬೆದೋಗಿತ್ತು ರೋಡಿದು. ಈ ರೋಡಾಗ ಬರೋದೇ ಬಿಟ್ಬಿಟ್ಟಿದ್ದೆ ನಾನು. ಜೈ ಶ್ರೀರಾಮ್. ಸುಮ್ ಇದೇ ಸ್ನೇಹಿತನ ಗಾಡಿ. ಫೋನ್ ಅಂದಿರಿ, ಫೋನ್ ಮಾಡ್ತೀನಿ.
ಇಲ್ಲೇ ಈಚೆ ಇದ್ದೀನಿ.
ಗೇಟ್ ಒಳಗಡೆ ಬಾ.
ಹಾಂ, ಅಲ್ಲಿ ಅಲ್ಲಿದ್ದಾರೆ ನೋಡಿ. ಏನು ಹೇಳ್ತೀಯಪ್ಪ ಈಗ ಅಲ್ಲಿಗೆ ಬರೋದೇ ಹೆಂಗೆ?
ಬಾರೋ.
Okay bye. Okay. ಎಲ್ಲ ಸ್ನೇಹಿತರೆ, ಎಮ್ ಎಲ್ ಎ ಅವ್ರ ಮನೇಲೇ ಇದ್ದಾರಂತೆ. ಓ, ತುಂಬ ಇವಾಗ ಆಗಲ್ಲ, ಇನ್ನೊಂದ್ಸಲ ಯಾವಾಗ ಮೀಟ್ ಮಾಡೋಣ ಅಂತ. ಓ ಏನೇ ಇಲ್ಲ, ಬಂದಿದ್ದ ದಾರಿಗೆ ಶುಲ್ಕ ಇಲ್ಲ ಅಂತೇಳಿ ವಾಪಸ್ ಹೋಗ್ತಾ ಇದ್ದೀನಿ. ಕೆಲಸ ಮಾಡೋರ್ನ ಕೆಲಸ ಮಾಡೋಕೆ ಬಿಡಬೇಕು, ಏನಂತೀರಾ? ಕೆಲಸ ಫಸ್ಟು, ಮಿಕ್ಕಿದ್ದೆಲ್ಲ ನೆಕ್ಸ್ಟು. ನಾನು Doddaballapura ದಲ್ಲಿ ಮಾಡ್ತಿರೋದು ಫಸ್ಟ್ ವ್ಲಾಗ್ ಇದು. ಥರ ಖುಷಿ ಆಗ್ತೈತೆ ಈ ಜನ ಇದು. ಓಯ್ ಅವೆಂಜರು ಅಬ್ಸರ್ವ್ ಮಾಡಿದ್ವಲ್ಲ ಗುರು ಮುಂದೆಗಡೆ, ಅವೆಂಜರ್ ಅವೆಂಜರ್ ಗುರು, ತಮಾಷೆನೇ ಅಲ್ಲ ಬೈಕ್ ಅದು. ನಾನು ಯಾವ ಕಡೆ ಹೋಗ್ಬೇಕು ಅಂದ್ಕೊಂಡು ಅವನು ಆ ಕಡೆನೇ ತಿರುಗಿಸ್ತಾವನೆ. Avenger is Avenger. ಮಸ್ತು ಬೈಕು ಗುರು, ಶೇಪ್ ನೋಡು ಗುರು, ಬ್ಯಾಕ್ ಸೈಡಿಂದ ಹೆಂಗೆ ಕಾಣುತ್ತೆ ಗಾಡಿದು, ಬಾಡಿದಲ್ಲ. ಬಾರಪ್ಪ ನೀನೇ ಬಾರಪ್ಪ. ಶಾರ್ಟ್ ಪೀಪಲ್ಗೆ the best choose bike ಅಂದರೆ ಅವೆಂಜರ್ ಗುರು. ನೋಡಿದೆ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ವಾ ಅಂತ. ಒಂದೊಂದ್ಸರಿ ರೆಕಾರ್ಡ್ ಆಗ್ತಾ ಇರಲ್ಲ, ಹಂಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಂಡ ಮೇಲೆ ಗೊತ್ತಾಗ್ತದೆ ಅಯ್ಯೋ ಆನೆ ಮಾಡಿಲ್ಲ ಅಂತ. ಹೋಯ್ ಬಿಡಪ್ಪ ನೀನು, ಯಾಕೋ ಶಾನೆ ಬಿರ್ಸಾಗೋತಿ. ಏನು ಗುರು ಇಷ್ಟೊಂದು ಜನ? ನಾನು ಯಾವಾಗ ಬಂದರೂ ಖಾಲಿ ಖಾಲಿ ಇರ್ತಾಯಿತ್ತು Doddaballapur. ಓ ಮೈ ಗಾಡ್, ಇವತ್ತೇನು ಇಷ್ಟೊಂದು ಜನ ಕಾಣ್ತಾವ್ರಲ್ಲ.
ಬಾ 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 ಬಾ, ಏನು ತಣ್ಣಗಿದೆ ಗುರು ಇಲ್ಲಿ. ಮರಗಳಿರಬೇಕು. ಇನ್ನೊಂದು ಸ್ವಲ್ಪ ದಿನ ಈ ಮರನೂ ಕಟ್ ಮಾಡಿಬಿಟ್ಟು ಇಲ್ಲೊಂದು ದೊಡ್ಡದೊಂದು ರೋಡ್ ಮಾಡಿಬಿಡ್ತಾರೆ ಅಷ್ಟೇ. ನೋಡಿ ರೋಡಲ್ಲಿ ಯಾವ ರೀತಿಗಳಿದೆ ಮರಗಳು, ಫುಲ್ಲು ತಣ್ಣು ಇರುತ್ತೆ. ಆಹಾ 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 ಹಾ. ಇಷ್ಟೊಂದು ಜನ ಅವರಲ್ಲಪ್ಪ. ಇಲ್ಲ ಹೋಗ್ತಾಯಿದ್ದೆ ಹೋಗ್ತಾಯಿದ್ದೆ, ಬೇಗ ಬೇಗ, ಫಾಸ್ಟ್ ಮೂವಿಂಗ್, ಬೇಗ ಬೇಗ ಹಾಕಪ್ಪ. ಏನು ಹುಡುಗ ನನ್ನೇ ನೋಡ್ತಾವನಲ್ಲಪ್ಪ, ಏನು ಹಂಗೆ ನೋಡ್ತಾನೆ, ಏನೇನು ಇಷ್ಟು ವಿಚಿತ್ರವಾಗಿದ್ದಾನೆ ಅಂತಲ್ಲ. ಅವ್ರನ್ನೊಂಚೂರು ಮುಂದಕ್ಕೆ ಹಾಕ್ಸಪ್ಪ, ಅವ್ರು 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 ಹಾಕ್ಸ್ ಫಸ್ಟು. Four hundred.
Zero ಅಣ್ಣ.
ಹ್ಞೂ ಹಾಕು ಹಾಕಪ್ಪ. ಏನು ಸಮಾಚಾರ? ಯಾವೂರು?
ಅಣ್ಣ ಕೊಪ್ಪಳ ಗಂಗಾವತಿ, ಕೊಪ್ಪಳ ಗಂಗಾವತಿ.
ಹಾಂ, ಕೊಪ್ಪಳ ಗಂಗಾವತಿ. ಅಲ್ಲಿಂದ ಇಲ್ಲಿ ಬಂದಿದ್ದಾನೆ ಕೆಲಸ ಮಾಡೋಕ್ಕೆ?
ಹಾಂ ಅಣ್ಣ.
ಅಯ್ಯೋ ನಿನ್ನ.
ಅಲ್ಲಿ ಬೆನ್ನೂರು ಅಂತ, ಬೆನ್ನೂರು ಅಂತ ಪಕ್ಕದಲ್ಲೇ ಅಲ್ಲಿ.
ಬೆನ್ನೂರು. ಚೆನ್ನಾಗಿದೆಯಾ ವಾತಾವರಣ ಇಲ್ಲಿ?
ಭಾರಿ.
ಸಂಬಳ ಕೊಡ್ತಾರೆ ಕರೆಕ್ಟಾಗಿ?
ಹಾಂ ಅಣ್ಣ.
ಇವ್ರು ಯಾರು ಹುಡುಗರು?
ಏನೋ ಗೊತ್ತಿಲ್ಲ ಅಣ್ಣ. ಹಾಂ, ಓಕೆ ಅಣ್ಣ.
ನೋಡಿ ಸ್ನೇಹಿತರೆ, ನಾವು ಇಲ್ಲಿರೋರು ಏನೂ ಕೆಲಸ ಮಾಡಲ್ಲ. ಸೊ ತುಂಬ ಆ ಹುಡುಗ ಎಷ್ಟು ದೂರದಿಂದ ಬಂದಿದ್ದಾನೆ ನೋಡಿ, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ ಬಂದು. ಯಾವುದೋ ಗಂಗಾವತಿ ಪಕ್ಕದಲ್ಲಿ ಯಾವುದೋ ಊರು ಹೇಳಿದ್ನಲ್ಲಪ್ಪ, ಮರ್ತೋಗ್ಬಿಟ್ಟೆ. ಬಾನೂರು, ಅಯ್ಯೋ ಮರ್ತುಬಿಟ್ನಲ್ಲಪ್ಪ. ಪಾಪ ಆ ಹುಡುಗ ಅಷ್ಟು ದೂರಿಂದ ಬಂದು ಕೆಲಸ ಮಾಡ್ತಾನೆ ಇಲ್ಲಿ. ತುಂಬ ಖುಷಿಯಾಗುತ್ತೆ ಆ ಥರ ಹುಡುಗರನ್ನ ನೋಡಿದ್ರೆ. ಇನ್ನು ಕೆಲವ್ರು ಇರ್ತಾರೆ ಸ್ನೇಹಿತರೆ ಲೋಕಲಲ್ಲಿ, ಇಲ್ಲೇ ಅಪ್ಪ ಅಮ್ಮ ದುಡಿತಿರ್ತಾರೆ, ಮಕ್ಕಳು ಎಂಜಾಯ್ ಮಾಡ್ಕೊಂಡು ನೋಡ್ತಿರ್ತಾರೆ, ಎಣ್ಣೆ ಹೊಡ್ಕೊಂಡು ದಮ್ ಹೊಡ್ಕೊಂಡು. ಹೊಡೀರಿ, ಸ್ವಂತ ದುಡ್ಡಲ್ಲಿ ಶೋಕಿ ಮಾಡ್ರಪ್ಪ, ಅಪ್ಪ ಅಮ್ಮನ ಜೊತೆ ಅಪ್ಪ ಅಮ್ಮ ದುಡ್ದಿರೋದ್ರಲ್ಲ.